GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇದು ಅನ್ಸಲ್ಲ. ಅಕ್ಕಿ ಅಂದ್ರೆ ಅವ್ರಿಗೆ ಎಷ್ಟು ಖುಷಿ ಆಗತ್ತ, ಹಾಡಿದ್ರು ಅಷ್ಟೇ ಖುಷಿ ಆಗತ್ತೆ. ಅವೆರಡನ್ನೂ ಕೊಟ್ರೆ ಬಹಳ ಒಳ್ಳೇದು.
ಎಲ್ಲ ಸಿಬ್ಬಂದಿ ವರ್ಗದವರ ಕೈಗೆ ಹಸ್ತಾಂತರವನ್ನು ಮಾಡ್ತಿದ್ದಾರೆ. ನಿಜವಾಗ್ಲೂ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇವೆ. ಇದೇ ರೀತಿಯಾಗಿ ನಮ್ಮ ಶಾಲೆಗೆ ಇನ್ನೂ ಕೆಲವೊಂದಿಷ್ಟು ಬೇಡಿಕೆಗಳನ್ನು ಈಡೇರಿಸಿರಿ ಅಂತ.
ಮೈರಾಡ ಬಳ್ಳಾರಿ ಸಿಡಾರ್ ಯೋಜನೆ ಕಡೆಯಿಂದ ನಾವು ಕಳೆದ 2023-24ನೇ ಸಾಲಿಗೆ SLR ಮೆಟಾಲಿಕ್ಸ್ನವರ ಕಡೆಯಿಂದ CSR under ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಒಂದು ರೈತ ಮಿತ್ರ ಯೋಜನೆ ಮತ್ತು ಆರೋಗ್ಯ ಮಿತ್ರ ಹಾಗೂ ವಿದ್ಯಾರ್ಥಿ ಮಿತ್ರ. ಈ ವಿದ್ಯಾರ್ಥಿ ಮಿತ್ರ ಯೋಜನೆ ಅಡಿನಲ್ಲಿ ಇವತ್ತು ನಾವು ಮುಖ್ಯವಾಗಿ ಒಂದು ಆಯ್ದ ಎರಡು ಗ್ರಾಮ ಪಂಚಾಯತಿ ಮರಬಿಹಾಳು ಮತ್ತು ದಾನಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ 11 ಹಳ್ಳಿಗಳಲ್ಲಿ ಸುಮಾರು ನಾವು ಹೆಚ್ಚು ಕಡಿಮೆ ವಿದ್ಯಾರ್ಥಿ ಮಿತ್ರ ಯೋಜನೆ ಅಡಿನಲ್ಲಿ ಅಂಗನವಾಡಿಗಳು ಇರ್ಬೋದು, 15 ಅಂಗನವಾಡಿ ಕೇಂದ್ರಗಳಿಗೆ ಸ್ಕೂಲು ಅವರು ಮಕ್ಕಳಿಗೆ ಚೇರ್ ಅನ್ನು ಕೊಡ್ತಕ್ಕಂಥದ್ದು ಇರ್ಬೋದು, ಹಾಗೆ ಜೊತೆಗೆ ಕಾರ್ಪೆಟ್ ಅನ್ನು ಕೊಡುವಂಥದ್ದು ಇರ್ಬೋದು, ಮತ್ತೆ ಮಕ್ಕಳಿಗೆ ಅವರು ತೂಕದ ವೇಯಿಂಗ್ ಮಿಷನ್ ಅನ್ನು ಕೊಡುವಂಥದ್ದು ಇರ್ಬೋದು, ಮತ್ತೆ ಅಲ್ಮೇರಾ ಮತ್ತು ರ್ಯಾಕ್ ಇವುಗಳನ್ನು ನಾವು ಈಗಾಗಲೇ ಡಿಸ್ಟ್ರಿಬ್ಯೂಷನ್ ಮಾಡಿ ಇದರಿಂದ ಮಕ್ಕಳಿಗೆ ಈ ಒಂದು ಭಾಗದಲ್ಲಿ ಬಹಳ ಉಪಯೋಗವಾದಂತಹ ಇದು ಒಂದು ಕಾರ್ಯಕ್ರಮ.
SLR ಸಂಯುಕ್ತಾಶ್ರಯದಲ್ಲಿ ನಮ್ಮ ವರದಾಪುರ ಎರಡನೇ ಅಂಗನವಾಡಿ ಕೇಂದ್ರಕ್ಕೆ ಮಕ್ಕಳಿಗೆ ಚೇರು ಮತ್ತು ಟೀಚರ್ಸ್ ಚೇರು, ಗಾಡ್ರೇಜ್ ಕೊಟ್ಟಿದ್ದಾರೆ. ಹೀಗೆ ಮತ್ತು ಚಮಕನ್ ಕೊಟ್ಟಿದ್ದಾರೆ. ಇವೆಲ್ಲ ಕೊಟ್ಟಿರೋದ್ರಿಂದ ತುಂಬಾ ಅನುಕೂಲ ಆಗಿದೆ ನಮಗೆ. ಮತ್ತೆ ದಾಖಲಾತಿಗಳನ್ನೆಲ್ಲ ಶಿಸ್ತಾಗಿ ಇಟ್ಕೊಳ್ಳೋದಕ್ಕೆ ನಮಗೆ ಗಾಡ್ರೇಜ್ ತುಂಬಾ ಅನುಕೂಲ ಆಗಿದೆ. ಮೊದಲೆಲ್ಲ ನಾವು ಸುಮ್ಮನೆ ಈಗ ಕಡೆಗೆಲ್ಲ ಟೇಬಲ್ ಮೇಲೆ ಇಡೋದು, ಚೇರ್ ಮೇಲೆ ಇಡೋದು, ಮಕ್ಕಳೆಲ್ಲ ಬಂದು ಅದ್ರ ಮೇಲೆ ಗೀಚಾಡೋದು, ಮತ್ತೆ ಯಾರೋ ತಗೊಂಡು ಹೋಗೋದು ಆ ಬುಕ್ಕನ್ನೆಲ್ಲ, ಈ ತರ ಎಲ್ಲ ಮಾಡ್ತಿದ್ರು. ಈಗ ಸಂಸ್ಥೆಯಿಂದ ನಮಗೆ ಗಾಡ್ರೇಜ್ ಕೊಟ್ಟಿರೋದ್ರಿಂದ ಎಲ್ಲ ಮೂಲ ದಾಖಲಾತಿಗಳನ್ನ ನಾವು ಅಲ್ಲಿ ಶೇಖರಿಸೋದಕ್ಕೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಇವತ್ತು ವಿಶೇಷವಾಗಿ ನಾವು ಅಂಗನವಾಡಿ ಟೀಚರ್ಸ್ಗೆ ಈ ಯೋಜನೆ ಕಡೆಯಿಂದ ಏನೆಲ್ಲ ಈಗೇನು ನಾವು 15 ಅಂಗನವಾಡಿ ಕೇಂದ್ರಗಳಿಗೆ ಈ ಒಂದು ಪೀಠೋಪಕರಣಗಳು ಇರ್ಬೋದು ಮತ್ತೆ ಚೇರ್ಸ್ಗಳನ್ನು ವಿತರಣೆ ಮಾಡಿದೀವಿ. ಈ ಕಾರ್ಯಕ್ರಮ ಎಷ್ಟು ಉಪಯೋಗ ಆಯ್ತು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಅಂಗನವಾಡಿ ಶಾಲಾ ಶಿಕ್ಷಕಿಯರ ಜೊತೆಗೆ ನಾವು ಒಂದು ಅವರಿಗೆ ಆದಂಥ ಅನುಭವವನ್ನು ಶೇರ್ ಮಾಡ್ಕೊಂತ ಕಾರ್ಯಕ್ರಮವನ್ನು ಇವತ್ತು ನಾವು ಮರಬಿಹಾಳ ಗ್ರಾಮ ಪಂಚಾಯತಿನಲ್ಲಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರಬಿಹಾಳದಲ್ಲಿ ಈಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಈ ಒಂದು ವಿದ್ಯಾಮಿತ್ರ ಯೋಜನೆ ಅಡಿಯಲ್ಲಿ ಮಕ್ಕಳಿಗೆ ಇರ್ತಕ್ಕಂಥ ಒಂದು ವಿಜ್ಞಾನದ ಲ್ಯಾಬ್ಗಳು ಇರ್ಬೋದು, ಮತ್ತೆ ಜೊತೆಗೆ ಆಟದ ಸಾಮಾನುಗಳು, ಸ್ಪೋರ್ಟ್ಸ್ ಮೆಟೀರಿಯಲ್ಸ್ಗಳನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು, ಕಂಪ್ಯೂಟರ್ ಕೊಡುವಂಥ ಕಾರ್ಯಕ್ರಮವನ್ನು ಅಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರು ದೊಂದಿಗೆ ನಾವು ಮತ್ತು SLR ಮೆಟಾಲಿಕ್ಸ್ ಅವರೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ವಿತರಣೆ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದು ನಿಜವಾಗಿಯೂ ಈ ಭಾಗದಲ್ಲಿ ಈ ಒಂದು SLR ಮೆಟಾಲಿಕ್ಸ್ ಮತ್ತು ಮೈರಾಡ ಸಂಸ್ಥೆ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ, ಮುಂದೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆಟ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಬಹಳ ಒಂದು ಉಪಯೋಗವಾದಂಥ ಕಾರ್ಯಕ್ರಮ. ನಿಜವಾಗಿಯೂ ನಾವು ಈ ಒಂದು ಸಂದರ್ಭದಲ್ಲಿ SLR ಮೆಟಾಲಿಕ್ಸ್ CSR ತಂಡದವರಿಗೂ ಮತ್ತು ಈ ಒಂದು ಕಂಪನಿಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಕಂಪ್ನಿಯಿಂದ ನಾವೆಷ್ಟು ಸೌಲಭ್ಯಗಳನ್ನ ತಗೊಂಡಿದೀವಿ ಅಂತ ಹೇಳಿದ್ರೆ, ನಾವೇನೇ ಸೌಲಭ್ಯಗಳನ್ನ ಕೇಳಿದ್ರೆ ಎಷ್ಟು ಪರ್ಸೆಂಟ್ ಅವ್ರ ಕೈಲೇ ಸಾಧ್ಯವಾಗುತ್ತೋ ಅಷ್ಟೆಲ್ಲಗಳನ್ನ ಕೊಟ್ಟಿದ್ದಾರೆ. ನಮ್ಮ ಶಾಲೆಗೆ ಹೋದ ವರ್ಷ ಸುಮಾರು 1,80,000 ರೂಪಾಯಿ ಅಷ್ಟು ಆಸುಪಾಸಿನಷ್ಟು ಸುಣ್ಣ ಬಣ್ಣದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದು ನಮ್ಮ ಆಫೀಸ್ಗೆ ಸಾಕಷ್ಟು ಬಾರಿ ನಾವು ಮನವಿ ಮಾಡಿಕೊಂಡ್ರು ಕೂಡ ಅದು ಆಗದೆ ಇರೋ ಕೆಲಸ SLR ಕಂಪ್ನಿಯಿಂದ ಆಗಿದೆ. ಸೊ ಹಾಗಾಗಿ ನಾವು SLR ಕಂಪ್ನಿಗೆ ಜೋರಾದ ಚಪ್ಪಾಳೆಯ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಅದಲ್ಲದೆ ಹೀಗೆ ಸರ್ ಹೇಳಿದ್ರು, ಆ ಸ್ಕೂಲ್ ಬ್ಯಾಗ್ ಗಳನ್ನ ವಿತರಣೆ ಮಾಡ್ಕೋಬೇಕು ಸರ್ ಈ ವರ್ಷ ಅಂತ. ಹೀಗೆ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಹೀಗೆ 2 ವರ್ಷಗಳ ಕೆಳಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದಂತಹ ಸ್ಕೂಲ್ ಬ್ಯಾಗ್ಗಳನ್ನ, ಕ್ರೇಯಾನ್ಗಳನ್ನ, ಕ್ರೇಯಾನ್ಗಳು, ಸ್ಕೇಲ್ಗಳು, ಪೆನ್ಸಿಲ್ಗಳನ್ನ ನಮ್ಗೆ ಕೊಡುಗೆಯಾಗಿ ಕೊಟ್ಟಿದ್ರು. ನೆನಪಿದೆಯಾ? ಹಾ, ಹೌದಲ್ಲ? ಆ ಸ್ಕೂಲ್ ಬ್ಯಾಗ್ ಗಳನ್ನ ಕೆಲವರು ಈಗಲೂ ಮಕ್ಕಳು ಹಾಕೊಂಡ್ ಬರ್ತೀವಿ. ಸೊ ಈ ತರಹದ ಸೌಲಭ್ಯಗಳನ್ನ ನಮ್ಮ SLR ಕಂಪ್ನಿಯಿಂದ ನಾವೇನ್ ಮಾಡಿದೀವಿ, ತಗೊಂಡಿದೀವಿ ಅನ್ನೋದಕ್ಕೆ ನಾವೇ ಸಾಕ್ಷಿಗಳು ಅದಲ್ವಾ? ಈ ಸುಣ್ಣ ಬಣ್ಣದ ವ್ಯವಸ್ಥೆಯನ್ನ ಪಡ್ಕೊಂಡಿದ್ದೀವಿ, ಸ್ಕೂಲ್ ಬ್ಯಾಗ್ ಗಳನ್ನ ಪಡ್ಕೊಂಡಿದ್ದೀವಿ. ಹಾಗೆಯೇ ಈ ವರ್ಷದ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಶಾಲೆಗೆ ಬೇಕಾದಂತಹ ಸಿಸ್ಟಮ್ ಮತ್ತು UPS ಅನ್ನ SLR ಕಂಪ್ನಿಯವರು ಕೊಟ್ಟಿದ್ದಾರೆ. ಅಲ್ಲದೆ 8ನೇ ತರಗತಿಯ ವಿದ್ಯಾರ್ಥಿನಿಯರಿಗೆ ಸುಮಾರು 41 ಜೊತೆ ಬಟ್ಟೆಗಳನ್ನ ಮತ್ತು ಶೂಗಳನ್ನ ವಿತರಣೆ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನ.
ಉತ್ತಮವಾದಂಥ ಕಾರ್ಯಕ್ರಮ. ಬರುವ ದಿನಗಳಲ್ಲಿ ಇನ್ನಷ್ಟು ಈ ಒಂದು ಕಾರ್ಯಕ್ರಮವನ್ನು SLR ಮೆಟಾಲಿಕ್ಸ್ನವರು ಗ್ರಾಮಗಳಿಗೆ ಮತ್ತು ಇನ್ನೂ ಅನೇಕ ನ್ಯಾಚುರಲ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಇದಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಕಾರ್ಯಕ್ರಮಗಳನ್ನು ಇನ್ನೂ ಜಾರಿಗೆ ತರಲಿ ಅಂತೇಳಿ ನಾನು ಆಶಿಸ್ತೇನೆ. ಜೊತೆ
ನಾನು ಶಿಕ್ಷಕಿ ಆಗಿರೋದ್ರಿಂದ ನನಗೆ ಇದು ನೋಡಿದ್ರೆ ಖುಷಿ ಆಗ್ತೈತೆ. ಆ ಜಾಮಿತಿ ಪೆಟ್ಟಿಗೆ ಅವಾಗ್ಲಿಂದ ಕಣ್ಣೆಲ್ಲ ಬರೀ ಅದ್ರ ಕಡೆಗೆ ಹೋಗ್ತದವು. ಯಾಕಂದ್ರೆ ನನಗಿಷ್ಟ ಆಗಿರೋ ವಸ್ತುಗಳು ಬಂದಾಗ ನನಗೆ ಬಹಳ ಖುಷಿ ಆಗ್ತದೆ, ಹೌದಾ? ಅಷ್ಟು ಖುಷಿ ನೀಡಿರೋ SLR ಕಂಪ್ನಿಯವರಿಗೆ ನಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ ಒಂದ್ಸಲ.
ಒಟ್ಟು ನಾವು ಐದು, ಎರಡು ಹೈಸ್ಕೂಲ್ಗಳಿಗೆ ಮತ್ತು ಮೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಗಣಕಯಂತ್ರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಈ ಒಂದು SLR metallic CSR ಯೋಜನೆ ಅಡಿನಲ್ಲಿ ನಾವು ಈಗಾಗಲೇ ಅದನ್ನು ವಿತರಣೆ ಮಾಡಿದ್ದೀವಿ. ಇದರ ಉದ್ದೇಶ ಏನು ಅಂತಂದ್ರೆ, ಮಕ್ಕಳಿಗೆ ಬರೋ ದಿನಗಳಲ್ಲಿ ಹೆಚ್ಚು ಈ ಗಣಕಯಂತ್ರದ ಮಹತ್ವ ಮತ್ತು ಅದರಲ್ಲಿ ಬರ್ತಕ್ಕಂಥ ಕೆಲವೊಂದು ಹೆಚ್ಚು ಮಾಹಿತಿಯನ್ನು ತೆಗೆದುಕೊಂಡು ಮುಂದಿನ ಉನ್ನತ ವ್ಯಾಸಂಗಕ್ಕಾಗಿ ಈ ಒಂದು ಕಂಪ್ಯೂಟರ್ನ ಉಪಯೋಗಿಸಿಕೊಂಡು, ಈಗಿನ ಆಧುನಿಕ ಯುಗದಲ್ಲಿ ಕಂಪ್ಯೂಟರ್ ಮಹತ್ವ ಬಹಳ ಮುಖ್ಯವಾಗಿದೆ ಮಕ್ಕಳಿಗೆ. ಮತ್ತು ಅವರು ಹೆಚ್ಚು ಇದನ್ನ ಒಂದು ಕಚೇರಿ ನಿರ್ವಹಣೆಗಾಗಿ ಆಗಿರ್ಬೋದು, ಶಿಕ್ಷಕರು ಹೆಚ್ಚು ಇದಕ್ಕೆ ಆದ್ಯತೆಯನ್ನು ಕೊಟ್ಟು ಮಕ್ಕಳಿಗೆ ಗಣಕಯಂತ್ರದ ಮಹತ್ವ ಮತ್ತು ಅವರಿಗೆ ಕಂಪ್ಯೂಟರ್ ಜ್ಞಾನವನ್ನು ತುಂಬಿಸ್ತಕ್ಕಂಥ ಕಾರ್ಯಕ್ರಮವನ್ನ ಈಗಾಗಲೇ ನಾವು ವಿತರಣೆ ಮಾಡಿದ್ದೀವಿ. ಇದರ ಜೊತೆಗೆ ಮೊನ್ನೆ ನಾವು ಕಳೆದ ಒಂದು ಸೆಪ್ಟೆಂಬರ್ನಲ್ಲಿ ಒಂದು ಎಲ್ಲ ಶಿಕ್ಷಕರಿಗೆ, ಅತಿಥಿ ಶಿಕ್ಷಕರಿಗೆ ಮತ್ತು ಮೂರು ಹೈಸ್ಕೂಲಿನ ಸಹ ಶಿಕ್ಷಕರಿಗೆ ಹೆಚ್ಚು ಪರಿಣಾಮಕಾರಿ ವಿದ್ಯಾರ್ಥಿ ಮಿತ್ರ ಯೋಜನೆ ಅಡಿನಲ್ಲಿ ಡಿಜಿಟೈಸೇಷನ್ ಎಜುಕೇಶನ್ ಯಾವ ತರ ಒಂದು ಮುಂದುವರಿಬೇಕು, ಅವ್ರದ್ದು ಕಲಿಕೆ ಯಾವ ತರ ಇರಬೇಕು, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಯಾವ ತರ ಭಾಗವಹಿಸಬೇಕು, ಈಗ ಉದಾಹರಣೆ ಪೂರ್ವಭಾವಿ ಎಕ್ಸಾಮ್ ಅನ್ನ ಸ್ಮಾರ್ಟ್ ಕ್ಲಾಸ್ ಅಲ್ಲಿ ಯಾವ ತರ ಅವರಿಗೆ ಸರ್ಕಾರದ ಯೋಜನೆಗಳನ್ನ ಈಗ ಕಂಪ್ಯೂಟರ್ ಮೂಲಕ ಒಂದು ಶಿಕ್ಷಣ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಇದೇ ಮೈರಾಡ ಸಂಸ್ಥೆ ಬಹಳ ದಾನಾಪುರದಲ್ಲಿ ಅಲ್ಲಿ ನಾವು ಒಂದು SLR ಮೆಟಾಲಿಕ್ಸ್ನ ಎಲ್ಲ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಕಾರ್ಯಕ್ರಮವನ್ನು ಅನುಷ್ಠಾನ ಕಾರ್ಯಕ್ರಮವನ್ನು ಲಾಂಚ್ ಮಾಡಿ, ಮೊನ್ನೆ ನಾವು ಕಳೆದ ಒಂದು ಈ ಒಂದು ಮೂರು ಹೈಸ್ಕೂಲ್ಗಳಲ್ಲಿ ವಿಶೇಷವಾಗಿ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಯಾವ ತರ ಪೂರ್ವಭಾವಿ ತಯಾರಿ, ಎಕ್ಸಾಮ್ ಫೇಸ್ ಟು ಎಕ್ಸಾಮ್ ಮತ್ತೆ ಪ್ರಾಬ್ಲಮ್ ಫೇಸ್ ಕಾರ್ಯಕ್ರಮವನ್ನು ಯಾವ ತರ ಅನುಷ್ಠಾನ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ನಾವೊಂದು ಮೂರು ಹೈಸ್ಕೂಲ್ಗಳಲ್ಲಿ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿದ್ವಿ.
ಮಾತು ಸಹಾಯ ಮಾಡುವುದನ್ನ ನಾವು ರೂಢಿಸಿಕೊಳ್ಬೇಕು. SLR company ನಮ್ಗೆ ಇಷ್ಟೆಲ್ಲ ಸಹಾಯ ಮಾಡ್ತಾ ಇದೆ ಅಂತ ಹೇಳಿದ್ರೆ, ನೀವು ಕೂಡ ದೊಡ್ಡವರಾದ್ಮೇಲೆ ಒಳ್ಳೆ ಸಹಾಯವನ್ನ ಬಡವರಿಗೆ, ದೀನದಲಿತರಿಗೆ ಮಾಡ್ರಿ. ನಿಮ್ಮಂತ ವಿದ್ಯಾರ್ಥಿಗಳಿಗೆ ನೀವು ಕೈಯನ್ನ ನೀಡಿ ಅವರಿಗೆ ಒಳ್ಳೆಯ ಒಂದು ಮಾರ್ಗವನ್ನ ತೋರಿಸ್ರಿ. ಫ್ಯೂಚರ್ನಲ್ಲಿ ನಿಮ್ಗೆ ಕೂಡ ಚೆನ್ನಾಗಾಗ್ತದೆ.
ಸಿಸ್ಟಮ್ ಕೊಟ್ಟಿದ್ದಾರೆ ಅವರು. ನಮಗೆ ಒಂದು ಸಿಸ್ಟಮ್ ಕೊರತೆ ಇದೆ. ಒಂದು ಏನು ಒಂದು ಲ್ಯಾಪ್ಟಾಪ್ ಇಲ್ಲ, ಒಂದು ಸಿಸ್ಟಮ್ ಅಂದ್ರೆ ಕಂಪ್ಯೂಟರ್ ಒಂದು ಸಿಸ್ಟಮ್ ಎಲ್ಲ ಕೊಟ್ಟಿದ್ದಾರೆ. UPS ಮತ್ತು ಅದ್ರ ಜೊತೆಗೆ ಎಲ್ಲ ಒಂದು 50,000 ಹೆಚ್ಚು ಆಗಿರ್ತಕ್ಕಂಥ ಒಂದು ಹಣದಿಂದ ನಮಗೆ ಒಂದು ನಮ್ಮ ಶಾಲೆ ಕೆಲಸಗಳು ಮಾಡಲಿಕ್ಕೆ, ಆನ್ಲೈನ್ ಅಲ್ಲಿ ಮಾಡಲಿಕ್ಕೆ ಒಂದು ಸಿಸ್ಟಮ್ ಸಹ ಕೊಡಿಸಿದ್ದಾರೆ. ಆದಾಗ್ಯೂ ಮತ್ತು ಕೆಲವೊಂದು ಇನ್ನು ಬೇಡಿಕೆ ಸಹ ಇಟ್ಟಿದ್ದೀವಿ ನಾವು, ಬೇರೆ ಬೇರೆ ಬೇಡಿಕೆ ಇಟ್ಟಿದ್ದೀವಿ. ಇಲ್ಲ ಸರ್, ನೀವು ಹೇಳ್ರಿ, ನಾವು ನಿಮಗೆ ಯಾವತ್ತೂ ನಾವು ನಿಮ್ಮ ಹಿಂದೆ ಇದ್ದೀವಿ ಅಂತ ಹೇಳಿ ಹೇಳ್ತಿದ್ದಾರೆ. ನಿಜವಾಗ್ಲೂ ನಾವು SLR ಮತ್ತು ನಮ್ಮ ಈ ಮೈರಾಡ್ ಸಾಹೇಬದ ಎಲ್ಲಾ ಸಿಬ್ಬಂದಿ ವರ್ಗಕ್ಕೆ ನಾವು ಆ ಒಂದು ಕಂಪನಿಗೆ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ.
ಸರ್, ಇಲ್ಲಿ ಇವ್ರು ಫಸ್ಟ್ ಟೈಮ್ ಬಂದು ನಿಮ್ಗೆ ಏನೇನ್ ಬೇಕು ಅಂತ ಕೇಳಿದಾಗ ನಾವು ಹೇಳಕ ಹಿಂಜರಿದ್ವಿ. ಏನ್ ಕೊಡ್ತಾರ ಬಿಡಪ್ಪ, ಸುಮ್ನೆ ಬರ್ಸ್ಕೊಂಡ್ ಹೋಗ್ತಾರ, ಸುಮ್ನೆ ಇಷ್ಟ ಮಾಡ್ತಾರ ಅಂದು ನಾವೇನು ಬರವಣಿಗೆಯಿಂದ ಬರ್ದೇ ಕೊಟ್ಟಿರ್ಲಿಲ್ಲ. ನೆಕ್ಸ್ಟ್ ಯಾವಾಗ ಇವಾಗ ಏನ್ ಕೊಟ್ರಲ್ಲ, ಕೊಟ್ಟ ಮೇಲೆ ಓ ಎಲ್ಲಾ ಕೊಡಿಸ್ತಾರ, ಇನ್ ಮುಂದೆ ನಾವೆಲ್ಲ ಬರ್ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ನಮಗೆ ಅನಿಸ್ತಾ ಇದೆ.
ಸರಿ ಸರಿ. ಅದೇ ಸರ್, ನೀವು ಸರ್ವೆ ಪ್ರಕಾರ ಕೊಡ್ತೀರಾ, ಹೇಗೆ ಅದು?
ಸರ್, ಸರ್ವೆ ಮೊದಲು ಏನು ರಿಕ್ವೈರ್ಮೆಂಟ್ ಇದೆ ಅನ್ನೋದನ್ನ ಫಸ್ಟ್ ರೇಟಿಂಗ್ ಅಲ್ಲಿ ಅವರಿಂದನೇ ತಗೋತೀವಿ ಸರ್. ಅದ್ರ ಮೇಲೆ ಬೇಸ್ಡ್ ಆನ್ ಏನ್ ಕೊಡ್ಬೇಕು ಏನಿಲ್ಲ ಅಂತ ಡಿಸಿಷನ್ ಮಾಡ್ತೀವಿ. ಆಕ್ಚುಲಿ ಇವ್ರಿಗೆ ಬೇಕೋ ಅಥವಾ ರಿಕ್ವೈರ್ಮೆಂಟ್ ಇದೆನೋ ಅಥವಾ ಎಕ್ಸ್ಟ್ರಾ ಇದೆನೋ ಅಥವಾ ಯಾರಿಗೆ ಏನಿಲ್ಲ, ಫಸ್ಟ್ ಲೀಸ್ಟ್ ಇಂದ ಸ್ಟಾರ್ಟ್.
ಹೆಂಗೆ ನೀವು ಮೈರಾಡದಿಂದ ಮತ್ತೆ SLR submit ಮಾಡ್ತೀರಾ?
SLR submit.
ಏನ್ ಮಾಡ್ತೀರಾ?
ಇವ್ರ ರಿಕ್ವೈರ್ಮೆಂಟ್ ಅನ್ನ SLR submit ಮಾಡಿ ಅದನ್ನ ಮೀಟಿಂಗ್ ಅಲ್ಲಿ ಪ್ರತಿ ಮಂತ್ SLR ಮತ್ತು ಮೈರಾಡ ಟಾಪ್ ಸೀನಿಯರ್ ಆಫೀಸರ್ಸ್ ಎಲ್ಲರದ್ದು ಮೀಟಿಂಗ್ ಮಾಡಿ ಏನೇನ್ ಬೇಕಂತ ಆಕ್ಷನ್ ಪ್ಲಾನ್ ಮಾಡ್ಕೊಂಡು ಅದ್ರ ಬಜೆಟ್ ಅನುಗುಣವಾಗಿ ನಾವೆಲ್ಲ ಖರೀದಿ.
ಈ ವರ್ಷ ಎಷ್ಟು ಬಜೆಟ್ ಕೊಟ್ಟಿದ್ದೀರಾ ಇಲ್ಲಿ?
ಸರ್, ಈ ವರ್ಷ ಒಂದು ಹತ್ತತ್ರ ವಿದ್ಯಾರ್ಥಿ ಮಿತ್ರ ಆಗಿರ್ಬೋದು, ಆರೋಗ್ಯ ಮಿತ್ರ ಎಲ್ಲ ಸೇರಿ ಒಂದು 22 ಲ್ಯಾಕ್ ಆಗಿದೆ.
ಎಕ್ಸ್ಪೆನ್ಸ್ ಮಾಡಿದ್ದೀರಾ?
Expense ಆಗಿದೆ.
ಅಂದ್ರೆ ಸ್ಕೂಲ್ಗಳಿಗೆ, ಅಂಗನವಾಡಿ ಸ್ಕೂಲ್ಗಳು ಎರಡನ್ನ?
10 ಪ್ರೈಮರಿ ಸ್ಕೂಲು, 3 ಹೈಸ್ಕೂಲು ಮತ್ತು 10 ಅಂಗನವಾಡಿ ಕೇಂದ್ರಗಳು.
ಇಲ್ಲಿ ಯಾವ ಯಾವ ಊರುಗಳಲ್ಲಿ?
ಸರ್, ಉಪ್ನಾಯಕನಹಳ್ಳಿ, ಇದು ಮರಬೇಯಾಳು, ಮರಬೇಯಾಳು ತಾಂಡ, ಮತ್ತು ವರದಾಪುರ, ಕೆಂಚಟ್ನಹಳ್ಳಿ, ಮತ್ತು ಪ್ರಿಯಾಂಕ ಸೋನಿಯಾ ನಗರ, ಮರನಹಳ್ಳಿ, ಇಂದಿರಾನಗರ, ಮತ್ತು ಐನಹಳ್ಳಿ, ನ್ಯೂ ಐನಹಳ್ಳಿ ಮತ್ತು ಓಲ್ಡ್ ಐನಹಳ್ಳಿ, ಲೋಕಪ್ಪನಳ, ಎಂಡಿಕೇರಿ.
ಇಂದಿರಾನಗರ. ಇಷ್ಟು ಗ್ರಾಮಗಳಿಗೆ ನೀವು ಸ್ವಲ್ಪ ಕೊಡ್ತಾ ಇದ್ದೀರಾ, ಅಂದ್ರೆ ಸಹಾಯಧನ ಅಂತ ಹೇಳಿ.
ಹೌದು.